ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಿಂದೂ ಸಂಪ್ರದಾಯದ ಪ್ರಕಾರ ಶ್ರಾವಣ ಮಾಸವು ಎಲ್ಲ ಮಾಸಗಳಿಗಿಂತಲೂ ಅತ್ಯಂತ ಪವಿತ್ರ ಮಾಸವೆಂದೇ ಪರಿಗಣಿಸಲಾಗಿದೆ. ಹಿಂದೂ ಕ್ಯಾಲೆಂಡರ್ನ 5ನೇ ತಿಂಗಳನ್ನೇ ಶ್ರಾವಣ ಮಾಸವೆಂದು ಕರೆಯುತ್ತಾರೆ. ಆದರೆ ನಿಜಕ್ಕೂ ಶ್ರಾವಣ ಮಾಸ ಎಂದರೇನು ಅನ್ನೋದೇ ಅದೆಷ್ಟೋ ಮಂದಿಗೆ ತಿಳಿದೇ ಇಲ್ಲ. ಪೌರ್ಣಿಮೆ ಅಥವಾ ಹುಣ್ಣಿಮೆಯ ದಿನದಂದು ಶ್ರಾವಣ ನಕ್ಷತ್ರವು ಆಕಾಶವನ್ನ ಬೆಳಗುತ್ತದೆ ಎಂದು ಪರಿಗಣಿಸಲಾಗಿದೆ. ಆದ್ದರಿಂದ ಈ ನಕ್ಷತ್ರದ ಹೆಸರನ್ನೇ ಶ್ರಾವಣ ಮಾಸವೆಂದು ಕರೆಯಲಾಗುತ್ತೆ. ಈ ತಿಂಗಳಲ್ಲಿ ಆಸ್ತಿಕರು ಫಲಪುಷ್ಪಾದಿಗಳನ್ನ, ಪೂಜಾ ಕರ್ಮಾದಿಗಳನ್ನ ಅತಿ ಶ್ರದ್ಧೆಯಿಂದ ಆಚರಿಸ್ತಾರೆ. ಶ್ರಾವಣ ಮಾಸದಲ್ಲಿ ಹಬ್ಬಗಳು, ವಿಶೇಷ ಸಭೆ ಸಮಾರಂಭಗಳು, ಪವಿತ್ರ ಕಾರ್ಯಕ್ರಮಗಳು ಜರುಗುತ್ತವೆ. ಎಲ್ಲಾ ಶುಭದಾಯಕ ಆಚರಣೆಗಳಿಗೂ ಶ್ರಾವಣ ಮಾಸ ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಈ ಮಾಸದಲ್ಲಿ ಪ್ರತಿ ಸೋಮವಾರವನ್ನ ಎಲ್ಲಾ ದೇವಾಲಯಗಳಲ್ಲಿ ಶ್ರಾವಣ ಸೋಮವಾರ ಎಂದು ಆಚರಿಸಲಾಗುತ್ತೆ. ಶಿವಲಿಂಗದ ಮೇಲೆ ಧರಣಾರಂಭ ಮಾಡಿ ಹಗಲು ರಾತ್ರಿ ಪವಿತ್ರವಾದ ನೀರು ಮತ್ತು ಹಾಲಿನಿಂದ ಅಭಿಷೇಕ ಮಾಡಲಾಗುತ್ತೆ. ಇಂದಿನ ಸಂಚಿಕೆಯಲ್ಲಿ ಶ್ರಾವಣ ಮಾಸದ ಪಾವಿತ್ರ್ಯತೆ ಹಾಗೂ ಶ್ರಾವಣದಲ್ಲಿನ ಶುಭ ದಿನಾಂಕಗಳು, ಸಮಯಗಳು ಮತ್ತು ಅತ್ಯಂತ ಪ್ರಮುಖವಾದ ಸೋಮವಾರಗಳು ಯಾವ್ಯಾವುದು ಅನ್ನೋದನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಾಸಗಳಲ್ಲಿ ಶ್ರಾವಣ ಮಾಸವು ಅತ್ಯಂತ ಪ್ರಾಮುಖ್ಯ ಮಾಸವಾಗಿದೆ. ಈ ತಿಂಗಳಲ್ಲಿ ಶ್ರಾವಣ ಶಿವರಾತ್ರಿ ಪ್ರಮುಖವಾದದ್ದು. ಶ್ರಾವಣದಲ್ಲಿ ಶಿವನನ್ನ ಆರಾಧಿಸಿದರೆ ಶುಭ ಫಲ ದೊರಕುತ್ತೆ. ಶಿವನ ಆರಾಧನೆಯು ವ್ಯಕ್ತಿಯ ಮನಸ್ಸನ್ನು, ಇಂದ್ರಿಯವನ್ನ, ದೇಹವನ್ನ ಮತ್ತು ಆತ್ಮವನ್ನ ಶುದ್ಧೀಕರಿಸುತ್ತದೆ ಎಂಬ ನಂಬಿಕೆ ಇದೆ. ಅನೇಕ ಧರ್ಮಗ್ರಂಥಗಳಲ್ಲಿ ಶ್ರಾವಣ ಮಾಸವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಶ್ರಾವಣ ತಿಂಗಳಿನಲ್ಲಿಯೇ ಶಿವನ ಆರಾಧಕರು ಕಠಿಣ ವ್ರತಾಚರಣೆಗಳನ್ನ ಮಾಡ್ತಾರೆ. ಶ್ರಾವಣ ಮಾಸ ಅತ್ಯಂತ ಪ್ರಮುಖವಾದದ್ದು. ಯಾಕೆಂದರೆ ಶ್ರಾವಣ ಮಾಸದ ಮಹತ್ವವನ್ನು ಸಾರುವ ಒಂದು ಪೌರಾಣಿಕ ಕಥೆಯೂ ಇದೆ. ಅದೇನೆಂದ್ರೆ, ದೇವತೆಗಳ ಮತ್ತು ಅಸುರರ ನಡುವೆ ನಡೆದ ಸಮುದ್ರ ಮಂಥನ ಸಂದರ್ಭದಲ್ಲಿ ಹೊರಹೊಮ್ಮಿದ ಹಾಲಾಹಲವನ್ನ ಶಿವನು ಸೇವಿಸಿದ ಸಮಯವೇ ಶ್ರಾವಣ ಮಾಸ. ಸಮುದ್ರ ಮಂಥನದ ಸಮಯದಲ್ಲಿ ಸುಮಾರು 14 ವಿವಿಧ ರತ್ನಗಳು ಹೊರಹೊಮ್ಮುತ್ತದೆ. ಅದರಲ್ಲಿ ಹಾಲಾಹಲ ಎನ್ನುವ ಕಾರ್ಕೋಟಕ ವಿಷವೂ ಕೂಡ ಒಂದು. ಹಾಲಾಹಲ ವಿಷವು ಹೊರಹೊಮ್ಮುತ್ತಿದ್ದಂತೆ ಬ್ರಹ್ಮಾಂಡದಲ್ಲಿ ಅಲ್ಲೋಲ ಕಲ್ಲೋಲವಾಗಲು ಆರಂಭಿಸಿತು. ಆಗ ಶಿವನು ಬ್ರಹ್ಮಾಂಡವನ್ನ ರಕ್ಷಿಸಲು ವಿಷವನ್ನ ಸೇವಿಸುತ್ತಾನೆ. ಇದನ್ನ ಗಮನಿಸಿದ ಪಾರ್ವತಿಯು ಓಡೋಡಿ ಬಂದು ತನ್ನ ಪತಿಯ ಗಂಟಲನ್ನ ಬಿಗಿ ಹಿಡಿಯುತ್ತಾಳೆ. ಆಗ ವಿಷವು ಶಿವನ ಕಂಠದಲ್ಲೇ ಉಳಿದುಕೊಳ್ಳುತ್ತದೆ.
ಅಂದಿನಿಂದ ಶಿವನನ್ನ ನೀಲಕಂಠ ಎನ್ನುವ ಹೆಸರಿನಿಂದ ಕರೆಯಲಾಗುತ್ತದೆ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಶಿವನ ಆರಾಧನೆಗೆ ಒತ್ತು ನೀಡಲಾಗಿದೆ. ಅಲ್ಲದೆ ಶುಭ ಸಮಾರಂಭಗಳಿಗೂ ಅತ್ಯಂತ ಪ್ರಾಶಸ್ತ್ಯವಾದ ಸಮಯವೆಂದು ಪರಿಗಣಿಸಲಾಗಿದೆ. ಈ ಮಾಸದಲ್ಲಿ ಮನೆಯಲ್ಲಾಗಿರ್ಬೋದು, ದೇವಾಲಯದಲ್ಲಾಗಿರ್ಬೋದು, ಪೂಜೆ, ವ್ರತ, ಭಜನೆಗಳಂತಹ ಧಾರ್ಮಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಬೇಕು. ಈ ತಿಂಗಳಲ್ಲಿ ಪ್ರತಿನಿತ್ಯವಾಗದಿದ್ದರೂ ಒಮ್ಮೆಯಾದರೂ ಶಿವನ ದೇವಾಲಯಕ್ಕೆ ಭೇಟಿ ನೀಡಬೇಕು. ಈ ತಿಂಗಳ ಪ್ರತಿದಿನವೂ ಧಾರ್ಮಿಕ ಮಹತ್ವವನ್ನ ಹೊಂದಿದೆ. ಇನ್ನು ಭಾರತದಾದ್ಯಂತ ಎಲ್ಲೆಲ್ಲಿ ಶ್ರಾವಣ ಮಾಸವನ್ನ ಆಚರಿಸ್ತಾರೆಂದು ನೋಡೋದಾದ್ರೆ ರಾಜಸ್ಥಾನ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಪಂಜಾಬ್, ಹಿಮಾಚಲ್ ಪ್ರದೇಶ್, ಉತ್ತರಾಖಂಡ್, ಛತ್ತೀಸ್ಗಢ, ಬಿಹಾರ್ ಮತ್ತು ಜಾರ್ಖಂಡ್ನಲ್ಲಿ ಶ್ರಾವಣ ಮಾಸ ಅತ್ಯಂತ ಶ್ರೇಷ್ಠವೆಂದು ಆಚರಿಸ್ತಾರೆ. ಅದರಲ್ಲೂ ಶ್ರಾವಣ ಸೋಮವಾರ ವ್ರತದ ದಿನಾಂಕಗಳೆಂದರೆ ಜುಲೈ 11 ಶುಕ್ರವಾರ ಶ್ರಾವಣ ಆರಂಭವಾದರೆ ಜುಲೈ 14 ಸೋಮವಾರ ಮೊದಲ ಸೋಮವಾರ ವ್ರತ ನಡೆಯುತ್ತೆ. ಇನ್ನು ಜುಲೈ 29 2025 ಎರಡನೇ ಸೋಮವಾರದ ವ್ರತ, ಹಾಗೆ ಜುಲೈ 28 ಮೂರನೇ ಸೋಮವಾರದ ವ್ರತ, ಇನ್ನು ಆಗಸ್ಟ್ 4 ನಾಲ್ಕನೇ ಸೋಮವಾರದ ವ್ರತ, ಇನ್ನು ಆಗಸ್ಟ್ 9 ಅಂದ್ರೆ ಶನಿವಾರ ಶ್ರಾವಣ ಕೊನೆಗೊಳ್ಳುತ್ತದೆ. ಇನ್ನು ದಕ್ಷಿಣ ಭಾರತದಲ್ಲಿ ಆಂಧ್ರಪ್ರದೇಶ, ತೆಲಂಗಾಣ, ಗೋವಾ, ಮಹಾರಾಷ್ಟ್ರ, ಗುಜರಾತ್, ಕರ್ನಾಟಕ ಮತ್ತು ತಮಿಳುನಾಡುಗಳಿಗೆ ಶ್ರಾವಣ ಸೋಮವಾರದ ವ್ರತದ ದಿನಾಂಕಗಳೆಂದರೆ ಜುಲೈ 25 ಶ್ರಾವಣ ಮಾಸದ ಮೊದಲ ದಿನ, ಹಾಗೆ ಜುಲೈ 28 ಮತ್ತು ಆಗಸ್ಟ್ 4, ಹಾಗೆ ಆಗಸ್ಟ್ 11 ಮತ್ತೆ ಆಗಸ್ಟ್ 18 ಶ್ರಾವಣ ಸೋಮವಾರದ ವ್ರತಗಳನ್ನು ಆಚರಿಸ್ತಾರೆ. ಇನ್ನು ಆಗಸ್ಟ್ 23 ಅಂದ್ರೆ ಗುರುವಾರ ಶ್ರಾವಣ ಮಾಸದ ಕೊನೆಯ ದಿನವೆಂದು ಆಚರಿಸ್ತಾರೆ. ಹಾಗೆ ಶ್ರಾವಣ ಸೋಮವಾರದಂದು ಉಪವಾಸ ಕೈಗೊಂಡ್ರೆ ಏನೆಲ್ಲ ಉಪಯೋಗವಾಗುತ್ತೆ ಅಂತ ನೋಡೋದಾದ್ರೆ, ಆಸ್ತಿಕರಿಗೆ ಆಧ್ಯಾತ್ಮಿಕವಾಗಿ ದೇವರ ಆಶೀರ್ವಾದ ಲಭ್ಯವಾಗುತ್ತೆ. ವ್ಯಕ್ತಿಗಳ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನ ಸುಧಾರಿಸುತ್ತೆ. ಇಚ್ಛಾಶಕ್ತಿಯನ್ನು ಮತ್ತು ಸ್ಮರಣಾಶಕ್ತಿಯನ್ನ ಹೆಚ್ಚಿಸುತ್ತದೆ. ಶ್ರಾವಣ ಸೋಮವಾರದಂದು ಮದುವೆಯಾಗದ ಕನ್ಯೆಯರು ಉಪವಾಸ ವ್ರತವನ್ನ ಕೈಗೊಂಡ್ರೆ ಉತ್ತಮ ಪತಿಯನ್ನ ಪಡೆಯುತ್ತಾರೆ. ಶ್ರಾವಣ ಸೋಮವಾರದ ಉಪವಾಸ ವ್ರತವು ನಕಾರಾತ್ಮಕ ಶಕ್ತಿಗಳನ್ನ ದೂರಗೊಳಿಸುತ್ತದೆ. ಇನ್ನು ಶ್ರಾವಣ ಮಾಸದ ಸೋಮವಾರ ಪರಶಿವನನ್ನು ತಪ್ಪದೆ ಆರಾಧಿಸಬೇಕು. ಮಂಗಳವಾರ ಮನೆಯಲ್ಲಿನ ಮಹಿಳೆಯರು ಕುಟುಂಬದ ಸದಸ್ಯರ ಉತ್ತಮ ಆರೋಗ್ಯಕ್ಕಾಗಿ ಗೌರಿ ಪೂಜೆಯನ್ನ ಮಾಡಬೇಕು. ಹಾಗೆ ಶ್ರಾವಣ ಬುಧವಾರ ವಿಷ್ಣು ಪರಮಾತ್ಮನ ಅಥವಾ ಕೃಷ್ಣನ ಇನ್ನೊಂದು ಅವತಾರವಾದ ವಿಠ್ಠಲನನ್ನ ಈ ದಿನ ಆರಾಧಿಸಬೇಕು. ಹಾಗೆ ಗುರುವಾರ ಶ್ರಾವಣ ಮಾಸದ ಗುರುವಾರದಂದು ಬುಧ ಮತ್ತು ಗುರುವನ್ನ ಪೂಜಿಸಬೇಕು. ಇನ್ನು ಶುಕ್ರವಾರ ಈ ದಿನ ಲಕ್ಷ್ಮಿ ಮತ್ತು ತುಳಸಿಯನ್ನ ಭಕ್ತಿಯಿಂದ ಪೂಜಿಸಬೇಕು. ಹಾಗೆ ಶ್ರಾವಣ ಶನಿವಾರ ಈ ದಿನವನ್ನ ಸಂಪತ್ ಶನಿವಾರವೆಂದು ಕರೆಯಲಾಗುತ್ತೆ. ಈ ದಿನ ಸಂಪತ್ತನ್ನು ಪಡೆದುಕೊಳ್ಳಲು ಶನೇಶ್ವರನನ್ನ ಆರಾಧಿಸಬೇಕು. ಶ್ರಾವಣ ಮಾಸದಲ್ಲಿ ರುದ್ರಾಕ್ಷಿ ಮಾಲೆಯನ್ನ ಹಿಡಿದು ಶಿವಮಂತ್ರಗಳನ್ನ ಜಪಿಸಬೇಕು. 108 ಬಾರಿ ಈ ಮಂತ್ರಗಳನ್ನ ಅಥವಾ 1008 ಬಾರಿ ಓಂ ನಮಃ ಶಿವಾಯ ಮಹಾಮೃತ್ಯುಂಜಯ ಮಂತ್ರ, ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ, ರುದ್ರ ಗಾಯತ್ರಿ ಮಂತ್ರ, ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಈ ಮಂತ್ರಗಳನ್ನ ಪಠಿಸಬೇಕು. ಈ ಮಂತ್ರಗಳನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇವೆ, ದಯವಿಟ್ಟು ಮಂತ್ರಗಳನ್ನ ಬರೆದಿಟ್ಟುಕೊಳ್ಳಿ. ಇನ್ನು ಶ್ರಾವಣ ಮಾಸದಲ್ಲಿ ಬೆಳಗ್ಗೆ ಅಥವಾ ಸಂಜೆ ಈ ಮಂತ್ರಗಳನ್ನ ಪಠಿಸಿ, ಸಾಧ್ಯವಾದ್ರೆ ದಿನನಿತ್ಯ ಕೂಡ ಮಂತ್ರವನ್ನ ಪಠಿಸಬಹುದು. ಶಿವಪುರಾಣದ ಪ್ರಕಾರ ಶ್ರಾವಣ ಮಾಸದಲ್ಲಿ ಉಪವಾಸವನ್ನ ಆಚರಿಸುವುದರಿಂದ ನಿಮ್ಮೆಲ್ಲ ಆಸೆಗಳು ಈಡೇರುತ್ತದೆ ಮತ್ತು ಶಿವನ ಆಶೀರ್ವಾದವು ಪ್ರಾಪ್ತವಾಗುತ್ತೆ. ಶಿವಭಕ್ತರಿಗೆ ಶ್ರಾವಣ ಸೋಮವಾರ ಪ್ರಮುಖ ದಿನ. ಶ್ರಾವಣ ಸೋಮವಾರದ ಉಪವಾಸವೆಂದು ಶಿವಭಕ್ತರು ನೀರನ್ನು ಹೊರತುಪಡಿಸಿ ಬೇರೆ ಯಾವ ಆಹಾರ ಪದಾರ್ಥಗಳನ್ನು ಕೂಡ ಸೇವಿಸುವುದಿಲ್ಲ. ಸೂರ್ಯಾಸ್ತದ ನಂತರ ಆ ವ್ಯಕ್ತಿಯು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ರಹಿತ ಆಹಾರವನ್ನ ಸೇವಿಸುವುದರ ಮೂಲಕ ಉಪವಾಸವನ್ನು ಸಂಪೂರ್ಣ ಮಾಡುತ್ತಾರೆ. ಇನ್ನೂ ಕೆಲವರು ಶ್ರಾವಣ ಸೋಮವಾರದ ಉಪವಾಸದಲ್ಲಿ ಹಣ್ಣುಗಳನ್ನ ಸೇವಿಸುತ್ತಾರೆ ಹಾಗೂ ರಾತ್ರಿ ಊಟವನ್ನ ಮಾಡುತ್ತಾರೆ. ಇನ್ನು ಕೆಲವರು ಉಪವಾಸದೊಂದಿಗೆ ಮೌನ ವ್ರತವನ್ನು ಕೂಡ ಮಾಡುತ್ತಾರೆ. ಶ್ರಾವಣ ಮಾಸದಲ್ಲಿ ಸರ್ವಶಕ್ತ ಶಿವನನ್ನ ಪೂಜಿಸುವುದರಿಂದ ಭಕ್ತರಿಗೆ ಆಧ್ಯಾತ್ಮಿಕ ಶುದ್ಧೀಕರಣ ಸೇರಿದಂತೆ ಮನೋಶಕ್ತಿ, ಮನೋಸ್ಥೈರ್ಯ ದೊರೆಯುತ್ತದೆ. ಇದಲ್ಲದೆ ಶಿವನನ್ನು ರುದ್ರಾಕ್ಷಿ, ಜೇನುತುಪ್ಪ, ಬಿಲ್ವಪತ್ರೆ ಇತ್ಯಾದಿಗಳಿಂದ ಪೂಜಿಸುವುದರಿಂದ ಗ್ರಹ ದೋಷಗಳಿಂದ ಉಂಟಾಗುವ ಸಮಸ್ಯೆಗಳು, ತೊಂದರೆಗಳು, ಸಾವು ನೋವು, ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗುತ್ತವೆ. ಪುರೋಹಿತರು ಕೈಗೊಳ್ಳುವ ರುದ್ರಾಭಿಷೇಕ ಪೂಜೆಯು ಕೂಡ ಗುಣಪಡಿಸಲಾಗದ ರೋಗಗಳು, ಆರ್ಥಿಕ ಸಮಸ್ಯೆಗಳು ಮತ್ತು ಕೆಟ್ಟ ಕರ್ಮಗಳಿಂದ ಮುಕ್ತಿ ಪಡೆಯಲು ಸಹಾಯ ಮಾಡುತ್ತದೆ. ಇದರಿಂದ ವೃತ್ತಿ, ವ್ಯವಹಾರ ಮತ್ತು ವೈಯಕ್ತಿಕ ಜೀವನದಲ್ಲಿ ಯಶಸ್ಸನ್ನ ತಂದುಕೊಡುತ್ತದೆ. ರುದ್ರಾಭಿಷೇಕ ಪೂಜೆಯ ಅತ್ಯಂತ ಪ್ರಯೋಜನಕಾರಿ ಅಂಶವೆಂದರೆ ನಿಮ್ಮ ಜನ್ಮ ಕುಂಡಲಿನಿಂದ ದೋಷಗಳು ಮತ್ತು ದುಷ್ಟಗ್ರಹಗಳ ಸಂಯೋಜನೆಯನ್ನ ತೊಡೆದು ಹಾಕುತ್ತದೆ. ಈ ಮಾಸವನ್ನ ಸಾವನ್ ಸೋಮವಾರ ಅಂತಲೂ ಆಚರಿಸ್ತಾರೆ. ಈ ಆಚರಣೆಯ ಕುರಿತಾದ ಪುರಾಣ ಕಥೆ ಅಂದ್ರೆ, ಸ್ಕಂದ ಪುರಾಣದ ಪ್ರಕಾರ ಸತಿದೇವಿಯು ತನ್ನ ತಂದೆ ದಕ್ಷನ ಯಜ್ಞಕ್ಕೆ ಅವಮಾನಿತಳಾಗಿ ಯೋಗಾಗ್ನಿಯಿಂದ ತನ್ನನ್ನ ತಾನೇ ದಹಿಸಿಕೊಳ್ತಾಳೆ. ಆಕೆಯ ಆತ್ಮಾಹುತಿಯ ಹಿಂದೆ ಮತ್ತೊಂದು ನಿರ್ಧಾರವೂ ಕೂಡ ಇತ್ತು, ಅದು ಲೋಕ ಕಲ್ಯಾಣಾರ್ಥವಾಗಿ. ನಂತರ ಪರ್ವತರಾಜ ಹಿಮವಂತ ಮತ್ತು ನೈನಾಳ ಮಗಳಾದ ಪಾರ್ವತಿ ದೇವಿಯಾಗಿ ಪುನರ್ಜನ್ಮ ಪಡೆಯುತ್ತಾಳೆ.
ಶಿವನನ್ನೇ ತನ್ನ ಆತ್ಮ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಪಾರ್ವತಿ ದೇವಿಯು ತಿಂಗಳು ಪೂರ್ತಿ ಕಠಿಣ ತಪಸ್ಸನ್ನಾಚರಿಸಿ ನವದುರ್ಗೆಯರಿಗೆ ಜನ್ಮ ನೀಡಿ ಕೊನೆಗೆ ಶಿವನ ಆರಾಧ್ಯ ಸಂಗಾತಿಯಾದಳು. ಅದಕ್ಕಾಗಿಯೇ ಅನೇಕ ಜನರು ಇನ್ನೂ ಈ ಪದ್ಧತಿಯನ್ನ ಅನುಸರಿಸ್ತಾರೆ. ಹಾಗೆಯೇ ಹುಡುಗಿಯರು ಶಿವನಂತಹ ಸಂಗಾತಿಯನ್ನ ಪಡೆಯಲು ಸತತ 16 ಸೋಮವಾರಗಳ ವ್ರತ ಮಾಡ್ತಾರೆ. ಈ ಹಬ್ಬದ ಪ್ರಾಮುಖ್ಯತೆ ಅಂದ್ರೆ 16 ಸೋಮವಾರಗಳನ್ನ ಕಟ್ಟುನಿಟ್ಟಿನಿಂದ ಆಚರಿಸಿದರೆ ಶಿವನು ನಾವು ಬಯಸುವುದನ್ನ ದಯಪಾಲಿಸುತ್ತಾನಂತೆ. 16 ಸೋಮವಾರಗಳ ಕಾಲ ಪರಿಶುದ್ಧರಾಗಿ ಸಮರ್ಪಣೆ ಮನೋಭಾವದೊಂದಿಗೆ ವ್ರತವನ್ನ ನಿಷ್ಠೆಯಿಂದ ಆಚರಿಸಬೇಕು. ವ್ರತವು ಬೆಳಗ್ಗೆ ಎದ್ದು ಸ್ನಾನಾದಿಗಳ ಮಾಡುವುದರ ಮೂಲಕ ಪ್ರಾರಂಭವಾಗುತ್ತೆ. ನಂತರ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರನ್ನ ಪ್ರಾರ್ಥಿಸಬಹುದು ಅಥವಾ ಮನೆಯಲ್ಲಿ ಪೂಜೆ ಮಾಡಬಹುದು. ವಿಗ್ರಹ ಅಥವಾ ಫೋಟೋಗಳನ್ನಿಟ್ಟು ದೀಪಗಳನ್ನು ಮತ್ತು ಹೂವುಗಳಿಂದ ಅಲಂಕರಿಸಬೇಕು. ನಂತರ ಪೂಜಾ ಪೀಠವನ್ನ ಸ್ವಚ್ಛಗೊಳಿಸಿ ಎಳ್ಳೆಣ್ಣೆಯಿಂದ ದೀಪವನ್ನ ಬೆಳಗಿಸಿ ವೀಳ್ಯದೆಲೆ, ಬಾದಾಮಿ, ತೆಂಗಿನಕಾಯಿ ಮತ್ತು ಸಿಹಿ ಖಾದ್ಯದೊಂದಿಗೆ ಪೂಜೆಯನ್ನ ಮಾಡಬಹುದು. ಹೀಗೆ 16 ಸೋಮವಾರ ವ್ರತ ಕಥಾಪಠಣ ಮಾಡಿ ಆರತಿಯೊಂದಿಗೆ ಪೂಜೆಯನ್ನ ಮಾಡಬಹುದು. ಆದರೆ ರಾತ್ರಿ ಹೊತ್ತಲ್ಲೂ ಶಿವನ ಪೂಜಾ ಸ್ಥಳದಲ್ಲಿ ದೀಪ ಹಚ್ಚುವುದು ಅತ್ಯಗತ್ಯ. ಪೂಜೆ ಮುಗಿದ ನಂತರ ಪ್ರಸಾದ ಮತ್ತು ಹಣ್ಣುಗಳನ್ನ ತಿನ್ನಬಹುದು ಅಥವಾ ಉಪವಾಸನೂ ಮಾಡಬಹುದು. ಏನೆಲ್ಲ ತಿನ್ಬಹುದು ಅಥವಾ ತಿನ್ನಬಾರ್ದು ಎಂದ್ರೆ ಹಣ್ಣುಗಳು, ಸಾಬುದಾನಿ, ಹಾಲು ಮತ್ತು ಮೊಸರು, ಮಜ್ಜಿಗೆಯಂತಹ ಸಂಬಂಧಿತ ಉತ್ಪನ್ನಗಳನ್ನ ಸೇವಿಸಬಹುದು. ಆದಾಗ್ಯೂ ಒಪ್ಪತ್ತು ಊಟವನ್ನ ಸೇವಿಸ್ತಾರೆ. ಇದಲ್ಲದೆ ಉಪ್ಪು, ಬೆಳ್ಳುಳ್ಳಿ ಮತ್ತು ಈರುಳ್ಳಿಯೊಂದಿಗೆ ಬೇಯಿಸಿದ ಆಹಾರವನ್ನ ಸೇವಿಸಬಾರದು. ಹೀಗೆ ಶ್ರಾವಣ ಮಾಸದಿಂದ ಸಂಭ್ರಮಾಚರಣೆಗಳು ಶುರುವಾಗುತ್ತವೆ. ಅದರೊಂದಿಗೆ ನಮ್ಮ ಬದುಕಿನಲ್ಲೂ ಸಂತಸ, ಸಡಗರ, ಸಂಭ್ರಮ ಮನೆ ಮಾಡಲಿ. ನಮ್ಮೆಲ್ಲರ ಕುಟುಂಬಸ್ಥರಿಗೂ ಒಳಿತಾಗಲಿ ಎಂದು ಪ್ರಾರ್ಥಿಸುತ್ತಾ ಸರ್ವೇ ಜನ ಸುಖಿನೋ ಭವಂತು. ನಿಮ್ಮ ಆರೋಗ್ಯದ ಕಡೆ ಕೂಡ ಗಮನವಿರಲಿ. Take care. ನಮಸ್ಕಾರ.